ಹೊಂದಿರುವಂತಹ ಅಧಿಕಾರಿಗಳು ಕೂಡ ಮುಂದಿನ ದಿನಗಳಲ್ಲಿ ಆ ಕೆಂಪೇಗೌಡರನ್ನ ರೂಢಿಸಿಕೊಂಡು ಮುಂದಿನ ದಿನಗಳಲ್ಲಿ ಈ ಒಳ್ಳೆ ಆಡಳಿತ ನೀಡಬೇಕು ಅಂತ ಈ ದಿನ ಏನು ಸರಳತೆಯಿಂದ ಸಜ್ಜನೆಯಿಂದ ಇದ್ದೀರಾ ಈ ಕೆಂಪೇಗೌಡ ಜಯಂತಿ ತಾಲೂಕಿನಾದ್ಯಂತ ಎಲ್ಲಾ ಕಡೆ ಕೂಡ ತುಂಬಾ ಚೆನ್ನಾಗಿ ಸರಳವಾಗಿ ಮಾಡಿದ್ದಾರೆ ಅಂತ ಈಗಾಗಲೇ ನಮಗೆಲ್ಲ ಮಾಹಿತಿ ಬಂದಿದೆ ಅದೇ ರೀತಿ ಮುಂದಿನ ದಿನಗಳಲ್ಲಿ ಏನು ನಾವು ನೆಕ್ಸ್ಟ್ ಮಂತಲ್ಲಿ ಕೆಂಪೇಗೌಡ ಜಯಂತಿಯನ್ನು ವಿಜೃಂಭಣೆಯಿಂದ ಮಾಡಬೇಕಂತ ನಾವು ಅಂದ್ಕೊಂಡಿದ್ದೀವಿ ಆ ಸಮಯದಲ್ಲಿ ತಾವೆಲ್ಲರೂ ಕೂಡ ತಾಲೂಕು ಆದ್ಯತರ ಎಲ್ಲರೂ ಕೂಡ ಸಹಕಾರ ಸಹಕಾರದಿಂದ ತಮ್ಮ ಸಹಮತವನ್ನು ಕೊಟ್ಟು ವಿಜೃಂಭಣೆಯಿಂದ ಕೆಂಪೇಗೌಡ ಜಯಂತಿಯನ್ನು ಮುಂದಿನ ದಿನಗಳಲ್ಲಿ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ನಿಮ್ಮೆಲ್ಲರಲ್ಲೂ ಕೂಡ ನಾನು ಮನವಿ ಮಾಡಿ ನಿಮ್ಮೆಲ್ಲರಿಗೂ ಕೂಡ ಈ ಮುಂದಿನ ದಿನಗಳಲ್ಲಿ ಏನು ಕೆಂಪೇಗೌಡ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಣೆ ಮಾಡೋದರ ಮುಖಾಂತರ ತಾಲೂಕಾದ್ಯಂತ ಈ ಕೆಂಪೇಗೌಡರು ಏನು ಸೇವೆ ಮಾಡಿದ್ದಾರೆ ಎಲ್ಲ ರಾಜ್ಯಾದಂತಹ ಜಿಲ್ಲೆಯಂತಹ ಅಂತ ಜನಗಳಲ್ಲಿ ನಾವು ಕೂಡ ಒಂದು ಸಣ್ಣದಾಗಿ ಸಹಾಯ ಮಾಡುವಂತಹ ನಮ್ಮ ತಾಲೂಕಿನಲ್ಲಿ ಜನಗಳು ಬೆಳೆದು ಸಹಾಯ ಮಾಡೋಕ್ಕೆ ಮುಂದೆ ಬರಬೇಕು ಕೆಂಪೇಗೌಡರ ರೀತಿಯಲ್ಲಿ ನಾವು ಮಾಡೋಕ್ಕಾಗದೇರೇ ಇರಬಹುದು ಆಡಳಿತ ಅದರಲ್ಲಿ ನಮ್ಮ ಈಗ ಏನು ಶಿಕ್ಷೆಯಿಂದ ಆಡಳಿತವನ್ನು ಕೊಡುವಂಥ ಬಂದಿರುವಂಥ ಅಧಿಕಾರಿಗಳು ಕೂಡ ಮುಂದಿನ ದಿನಗಳಲ್ಲಿ ಆ ಕೆಂಪೇಗೌಡರನ್ನ ರೂಢಿಸಿಕೊಂಡು ಮುಂದಿನ ದಿನಗಳಲ್ಲಿ ಈ ತಾಲೂಕು ಒಳ್ಳೆಯ ಆಡಳಿತ ನೀಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡುತ್ತಾ ಮುಂದಿನ ದಿನಗಳಲ್ಲಿ ಕೆಂಪೇಗೌಡ ಜಯಂತಿಕ್ಕೆ ತಮ್ಮೆಲ್ಲರ ಸಹಕಾರ ಇರಲಿ ಅಂತ ಭಾವಿಸುತ್ತಾ ಈ ಎರಡು ಮಾತುಗಳು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಹೃದಯಪೂರ್ವಕ ನಮಸ್ಕಾರಗಳು